ಬೆಂಗಳೂರಿನ ವಿ.ಕಮ್ಯುನಿಟಿ ನೇತೃತ್ವದಲ್ಲಿ ಶಂಕರ್ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಸಹಕಾರ ನಗರದ ಒಂದನೇ ಮುಖ್ಯ ರಸ್ತೆಯಲ್ಲಿರುವ ಬೆಂಗಳೂರು ಒನ್ ಬಳಿ ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ವಿ ಕಮ್ಯುನಿಟಿ ಫೌಂಡರ್ ಶೈಲಜಾ ವೆಂಕಟ್ ಮಾತನಾಡಿ, ಜನಪ್ರಿಯ ಕಣ್ಣಿನ ಆಸ್ಪತ್ರೆಯಾದ ಶಂಕರ್ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಈ ನೇತ್ರ ತಪಾಸಣೆ ಶಿಬಿರ ಆಯೋಜಿಸಿದ್ದು, ಶಿಬಿರದಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚಿನವರಿಗೆ ಆಪರೇಷನ್ ಮಾಡಿಸುವಂತೆ ಸೂಚಿಸಲಾಗಿದೆ. ಬಿಬಿಎಂಪಿ ಪೌರ ಕಾರ್ಮಿಕರು ಮಾತ್ರ ಅಲ್ಲದೆ ಇತರರು ಪಾಲ್ಗೊಂಡಿದ್ದು ಶಿಬಿರದ ಪ್ರಯೋಜನವನ್ನ ಪಡೆದುಕೊಂಡಿದ್ದಾರೆ. ಕಣ್ಣಿನ ತಪಾಸಣೆ ನಡೆಸಿ ಉಚಿತ ಕನ್ನಡಕ ವಿತರಣೆಗೆ ಶಿಫಾರಸು ಮಾಡಲಾಗಿದೆ. ಇಂತಹ ಶಿಬಿರಗಳನ್ನ ನಾವು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದು, ಸಾರ್ವಜನಿಕರ ಹಿತದೃಷ್ಟಿಯೇ ನಮ್ಮ ಹೊಣೆ ಅಂತ ತಿಳಿಸಿದ್ರು. ಶಂಕರ್ ಕಣ್ಣಿನ ಆಸ್ಪತ್ರೆ ಕಾರ್ಯವನ್ನ ಶ್ಲಾಘಿಸಿದ್ರು.
ಉಪಯೋಗಿಸ್ಕೊತಾ ಇದ್ದಾರೆ, ಬಟ್ ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಬೇಕಾಗಿದೆ. ಸ್ವಲ್ಪ ಜನ ಅಯ್ಯೋ ಮೂರು ದಿನ ರಜೆ ಆಗಬೇಕಲ್ವ ಆಪ್ರೇಷನ್ಗೆ ಹೋಗಿ ಅಂದರೆ, ಒಂದು ಹದಿನೈದು ದಿನ ಆಗಬೇಕಲ್ವ ಆಪ್ರೇಷನ್ ಅಂತಾರೆ. ಅವ್ರಿಗೆ ನಾನು ಪರ್ಸ್ನಲ್ಲಾಗೆ ನಾನು ಹೇಳ್ತೀನಿ, ಅಮ್ಮ ಈ ಹದಿನೈದು ದಿನ ಪರ್ಮಿಷನ್ ತಗೋ, ನೀವು ಆಪ್ರೇಷನ್ ಮಾಡಿಸ್ಕೊಂಡ್ರೆ ನಿಮ್ಮ ಮುಂದಿಗೆ ನೀವು ಇನ್ನೂ ಜಾಬ್ನಲ್ಲಿ ಚೆನ್ನಾಗಿ ಮಾಡ್ಬೋದು, ನಮಗೂ ಸೇವೆ ಮಾಡ್ಬೋದು, ನಿಮಗೂ ಒಳ್ಳೆಯದು ಅಂತ. ಸೊ ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಬೇಕಾಗುತ್ತೆ. ಬಟ್ ನಾನು ಇಷ್ಟು ಕ್ಯಾಂಪ್ ಮಾಡಿದ್ರೂ ಎಲ್ಲ ಕಡೆ ಇವರು B B M P officers ಆಗಲಿ, ವಾರ್ಡ್ ಮೆಂಬ ವಾರ್ಡ್ ಇನ್ಚಾರ್ಜ್ ಇರ್ತಾರೆ ಅವರು, ಜೆ ಸಿ ಅಂತಾರೆ ಅನಿಸುತ್ತೆ ಅವ್ರನ್ನ, ಅವರಾಗಲಿ ಎಲ್ಲರೂ ತುಂಬ ಸಹಕಾರ ಮಾಡ್ತಾರೆ. ಅವ್ರ ಸಹಕಾರದಿಂದ ನಾವು ಈಗ ನಡ್ಸ್ಕೊತ ಹೋಗ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಹಿಂಗೆ ಅವೇರ್ನೆಸ್ ಕ್ಯಾಂಪ್ ಮಾಡಿ ಇನ್ನೂ ಮುಂದಕ್ಕೆ ತುಂಬ ಮಾಡಬೇಕು ಅಂತ ನಮ್ಮ ಉದ್ದೇಶ.
ಈ ವಿ ಕಮ್ಯುನಿಟಿಯಿಂದ ಶಂಕರ್ ಆಸ್ ಕಣ್ಣಿನ ಆಸ್ಪತ್ರೆಯವ್ರನ್ನ ಕರೆಸಿ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಫ್ರೀ ಕಣ್ಣಿನ ಟೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ಕೆಲವು ಕಣ್ಣು ಪ್ರಾಬ್ಲಮ್ ಇರೋರಿಗೆ ಆಪ್ರೇಷನ್ ಮಾಡೋಕ್ಕೆ ಅಲ್ಲಿಗೆ ಹಾಸ್ಪಿಟ್ಲಿಗೆ ಬರೋಕ್ಕೆ ಹೇಳ್ತಾ ಇದ್ದಾರೆ, ಫ್ರೀ ಮಾಡ್ತೀವಿ ಅಂತೇಳಿ. ಮತ್ತು ಅವರು ಕ ಗ್ಲಾಸ್ ಬೇಕು ಅಂದರೆ ಗ್ಲಾಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ನಮಗೆ ಫ್ರೀ ಚೆಕಪ್ ಮಾಡ್ತಾ ಇದ್ದಾರೆ. ನಮ್ಮ ಪೌರ ಕಾರ್ಮಿಕರಿಗೆ ಇದರಿಂದ ತುಂಬ ಉಪಯೋಗ ಆಗ್ತಾಯಿದೆ.
ಸರ್, ಈ ಕಮ್ಯುನಿಟಿ ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ಟೈಅಪ್ ಆಗಿ ಮಾಡ್ತಿರೋದ್ರಿಂದ ಬಿ ಬಿ ಎಂ ಪಿ ಕಡೆಯಿಂದ ಯಾವ ರೀತಿ ಸಹಕಾರವನ್ನು ಕೊಡ್ತಾ ಇದ್ದೀರಾ?
ನಾವೆಲ್ಲ ತ ಅವ್ರು ಏನು ಕೇಳ್ತಾರೋ ಆ ಸಹಕಾರ ನಾವು ಕೊಡ್ತಾ ಇದ್ದೀವಿ.
ಮತ್ತು ಬಿ ಬಿ ಎಂ ಪಿ ಅಂದಿದ ತಕ್ಷಣ ಎಲ್ಲರೂ ಇದು ನೋಡ್ತಾರೆ, ಕಸ ಗುಡಿಸೋರು ಇರ್ಬೋದು, ಅವ್ರು ಇರ್ಬೋದು, ಅವರು ಅವರ ಸ್ವಚ್ಛತೆಯಿಂದನೇ ನಾವೇ ಅವರು.
ಈಗ ಅವರಿದ್ದರೆ ಜನ ಚೆನ್ನಾಗಿರ್ತಾರೆ, ಕಸ ಗುಡಿಸೋರೇ ಇಲ್ಲ ಅಂದಮೇಲೆ ಎಲ್ಲಿ ಚೆನ್ನಾಗಿರುತ್ತೆ?
ಹಾಂ ಸರ್, ಯಾಕಂದರೆ
ಅವರಿಂದ ನಾವು, ನಮ್ಮಿಂದ ಅವರು, ಆ ಥರ.
ಬೆಳಗ್ಗೆ
ನಾವಿಲ್ಲದೆ ಅವರಿಲ್ಲ, ಅವರಿಲ್ಲದೆ ನಾವಿಲ್ಲ.
ಬೆಳಗ್ಗೆ ನಾವು ಏಳೋಕೆ ಮುಂಚೆನೆಲ್ಲ ರಸ್ತೆಯಿಂದ ಹಿಡಿದು ಪ್ರತಿಯೊಂದನ್ನು ಕ್ಲೀನ್ ಮಾಡೋ ಅವ್ರಿಗೆ ಈ ಇದು ಉಪಯೋಗ ಆಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇದನ್ನ ಅವರು ಉಪಯೋಗಿಸ್ಕೊಂತಿದ್ದಾರಾ ಇಲ್ಲ ಅವ್ರಿಗೆ ಯಾವುದ್ರ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿದೆಯೋ ಗೊತ್ತಿಲ್ವಾ?
ನಮ್ಮವರು ಎಜುಕೇಟೆಡ್ಸ್ ಕಮ್ಮಿ ಇದ್ದಾರೆ, ಅವ್ರಿಗೆ ತಿಳುವಳಿಕೆಗಳಿಲ್ಲ. ಯಾರಾದರೂ ಓದಿರೋರು ಹೇಳಿದಾಗ ಅವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊತಾರೆ. ಇವಾಗ ಸುಮಾರು ಜನಕ್ಕೆ ಕಣ್ಣು ಪ್ರಾಬ್ಲಮ್ ಇದೆ, ಆಪ್ರೇಷನ್ ಮಾಡಲೇಬೇಕು ಅಂತ ಇದ್ದಾರೆ. ಸುಮಾರು ಜನಕ್ಕೆ ಬರ್ಕೊಟ್ಟಿದ್ದಾರೆ ನಾಳೆ ಬರೋಕ್ಕೆ. ನಾಳೆ ಅವರು ಆದರೆ ಅವರೇ ಹೋಗ್ಬೋದು, ಇಲ್ಲ ಅವರೇ ಕರ್ಕೊಂಡು ಹೋಗ್ತಾರೆ. ಇವತ್ತು ಹೋದರೆ ಕರ್ಕೊಂಡು ಹೋಗ್ತಾರಂತೆ, ಜೊತೆಯಲ್ಲಿ ಒಂದಿನ ಇರಬೇಕಾಗುತ್ತೆ, ಆಪ್ರೇಷನ್ ಮಾಡಿ ಕಳಿಸ್ತಾರೆ. ಕೆಲವ್ರಿಗೆ ಗೊತ್ತಾಗಲ್ಲ, ಪಾಪ ಹೋಗೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಹೊರಗಡೆಯಿಂದ ಬಂದಿರೋರೇ ಜಾಸ್ತಿ ಇರೋದು, ಲೋಕಲ್ ಅವ್ರು ಯಾರೂ ಇಲ್ಲ. ಅದರಿಂದ ಅವ್ರಿಗೆ ಊರುಗಳು ಗೊತ್ತಿರಲ್ಲ, ಎಲ್ಲಿ ಹೋಗ್ಬೇಕು ಏನು ಅಂತಲೂ ಗೊತ್ತಿರಲ್ಲ. ಯಾರಾದರೂ ಕರ್ಕೊಂಡು ಹೋದರೆ ಹೋಗ್ತಾರೆ, ಹೋಗಿ ಮಾಡಿಸ್ಕೊತಾರೆ ಎಲ್ಲ.
ಯಾರೂ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಲ್ಲ. ಕಣ್ಣು ಯಾಕೆಂದರೆ ಎಲ್ಲರಿಗೂ ಇಂಪಾರ್ಟೆಂಟ್ ಕಣ್ಣೇ ಇರೋದು. ಅದರಿಂದ ಎಲ್ಲರೂ ಮಾಡಿಸ್ಕೊತಾರೆ.
ನಮ್ಮ ಬಿ ಬಿ ಎಂ ಪಿಯಲ್ಲಿ ಪೌರ ಕಾರ್ಮಿಕರು ಅದರಲ್ಲಿ ಎಲ್ಲರಿಗೆ ಕಣ್ಣುಗಳು ಏನು ಪ್ರಾಬ್ಲಮ್ ಇಲ್ದಂಗೆ ಚೆನ್ನಾಗಿ ಚೆಕ್ ಮಾಡ್ತಾಯಿದ್ದಾರೆ. ಬೇರೆ ಕಡೆ ಮಾಡಿಸ್ಕೊಂಡ್ರೆ ಅಮೌಂಟ್ ಖರ್ಚಾಗುತ್ತೆ, ಫ್ರೀಯಾಗಿ ಬಂದಿದೆ. ಅದರಿಂದ ಒಬ್ಬೊಬ್ರಿಗೆ ಮೂರು ನಾಲ್ಕು ಸಾವಿರ ಆಗ್ಬೋದು. ಕಣ್ಣುಗಳು ಒಬ್ಬೊಬ್ರಿಗೆ ಆಪ್ರೇಷನ್ ಮಾಡಂದು ಹೇಳಿದ್ದಾರೆ, ಒಬ್ರಿಗೆ ಕನ್ನಡಿ ಹಾಕಂದು ಹೇಳಿದ್ದಾರೆ, ಇನ್ನು ಒಬ್ಬರಿಗೆ ಚೆನ್ನಾಗೈತೆ ಅಂತ ಹೇಳಿದ್ದಾರೆ. ಇದರಿಂದ ಎಲ್ಲರಿಗೆ ತೊಂದರೆ ಇಲ್ದಂಗೆ ಚೆನ್ನಾಗೈತೆ ಅಂತ ನಮ್ಮ.
ಕ್ಯಾಮರಾಮನ್ ಸತ್ಯ ಜೊತೆ ಮುನಿರಾಜು, Kannada, Yelahanka.
Mendu news network, ಸತ್ಯದ ಕನ್ನಡಿ.